ಈ ಫಸ್ಟ್ ಇಂಥ ನನ್ನ ಮಕ್ಳು ಫಸ್ಟ್ ಕರೆಕ್ಟ್ ಆಗಿರ್ಬೇಕು ಸರ್ ಇದೆ ಅನ್ಬಿಟ್ಟು ಸುಮ್ಮನೆ ನನ್ನ ಪಾಡಿಗೆ ನಾನು ನಿಂತ್ಕೊಂಡಿರ್ತೀನಿ. ಮುಂದೆ ಹ್ಯಾಂಡ್ ಶೇಕ್ ಕೊಡಕ್ ಹೋಗ್ತೀನಿ. ಹ್ಯಾಂಡ್ ಶೇಕ್ ಕೊಟ್ಬಿಟ್ಟು ಕೈಗೆ ಮುತ್ ಕೊಡ್ತೀನಿ. ಹಿಂಗೆ ರಪ್ಪ ಅಂತ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು, ಇಲ್ಲೆಲ್ಲ ಓಡಾಡ್ಕೊಂಡಿರ್ಬೇಡಿ ಸರ್, ಫಸ್ಟ್ ಕೆಲಸ ಮಾಡಿ ಸರ್ ನೀವು, ಹಾ ಓಡಾಡ್ಬಾರ್ದು ಸರ್ ನೀವು, ಏನ್ ಎಲ್ಲಿಗೆ ಬಂತು ಸರ್ ಕೆಲಸ ಅಂತ ಹೇಳಿ ಕಾರ್ ಗ್ಲಾಸ್ ಇಳಿಸಿ ಸರಿ ಬರ್ಲಾ ಸರ್ ಅಂತ ಹೇಳ್ಬಿಟ್ಟು ಬಾಯಿ ಹೇಳ್ಬಿಟ್ಟು ಹೋಗ್ತಾರೆ ಸರ್. ಸೊ ಆ ವ್ಯಕ್ತಿನ ನಾವು ಪೂಜೆ ಮಾಡದೆ ಇನ್ನೇನ್ ಮಾಡಕ್ಕಾಗತ್ತೆ ಸರ್? ನಮ್ಮ ದೇಹದಲ್ಲಿ ಕೊನೆ ಉಸಿರಿರೋವರೆಗೂ, ನಮ್ಮ ದೇಹದಲ್ಲಿ ಕೊನೆ ಹನಿ ರಕ್ತ ಆಕ್ಟಿವ್ ಆಗಿರೋವರೆಗೂ, ನಮ್ಮ ದೇಹದಲ್ಲಿ ಆ ಹೃದಯದ ಬಡಿತ ಕೊನೆ ಬಡಿತ ಬಡಿಯೋವರೆಗೂ ಆ ವ್ಯಕ್ತಿನ ಪೂಜೆ ಮಾಡ್ತೀನಿ ಸರ್. ಇವತ್ತು ಎಸ್ ಸರ್ ಸಿನಿಮಾ ಕೂತ್ಕೊಂಡಿರ್ತೀನಿ, ಎಸ್ ಸರ್ ನೆಕ್ಸ್ಟ್ ಈ ಸಿನಿಮಾ ಬರ್ತಾ ಇದೆ, ಯಾವ ಆಪೋಸಿಟ್ ಬರ್ತೀರಾ ಬನ್ನಿ. ನೆಕ್ಸ್ಟ್ ಯಾವ್ದೋ ಒಂದು ಪ್ರೆಸ್ ಮೀಟಲ್ಲಿ Darshan ಸರ್ ಬಗ್ಗೆ ಟಾಪಿಕ್ ಬರುತ್ತೆ, Darshan ಸರ್ನ ಮುಟ್ಟೋ ಗಂಡ್ಸ್ ಯಾವನೂ ಇಲ್ಲ ಬನ್ನಿ.
ಆಮೇಲೆ ಇನ್ನೊಂದ್ ಮಾತು ಕೇಳಿ ಬರ್ತಾ ಇದೆ, ಏನಪ್ಪಾ ಅಂತಂದ್ರೆ ಡೆವಿಲ್ ಸಿನಿಮಾ ರಿಲೀಸ್ ಆಗೋದ್ರೊಳಗಡೆ Darshan ಸಾರು ಹೊರಗಡೆ ಬರ್ತಾರೆ ಅನ್ನುವಂತ ಕೆಲವು ಮಾತು.
Next year two thousand twenty ಸಿಕ್ಸ್ಗೆ ಎರಡು ಸಿನಿಮಾ ಆಚೆಗೆ ಬಂದೇ ಬರುತ್ತೆ ಸರ್. ನಾನು ಇವಾಗ ಏನ್ ನಂಬ್ಕೊಂಡ್ ಬಂದಿದ್ದೀನಿ, ಇವತ್ತು ನನ್ನ ನನಗೇನು ನಾವೇನ್ ಮಾಡಿದ್ರು ನೀವು ತಪ್ಪು ಮಾಡಲ್ಲ ಗೊತ್ತು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿರುವಂತದ್ದು ಇರ್ಬೋದು ಸರ್. ಯಾರೋ ಯಾಕೆ ಸರ್, ಯಾರು ಹೇಳ್ತಾರೋ ಬಿಡ್ತಾರೋ ಸರ್, ನನ್ನನ್ನ ನನ್ನ ದೇವರು ನನ್ನ ಬರ್ತಡೇಲಿ ಅವ್ರ ಮನೆಗೆ ಹೋಗಿದ್ದಾಗ ಹೀರೋ ಆರಾಮ ಹೀರೋ ಸಿನಿಮಾ ಏನಾಯ್ತು ಹೀರೋ, ಆಮೇಲೆ ಕಾಟೇರ ಸಿನಿಮಾ ಪ್ರೆಸ್ ಮೀ ಕಾಟೇರ ಸಿನಿಮಾದು ಪ್ರೀ ರಿಲೀಸ್ ಇವೆಂಟ್ ನಡೀತಾ ಇರ್ತದೆ. ನಾನು ಆ ಕಡೆ ಸೈಡ್ ಹರಿಕೃಷ್ಣ ಸರ್ ಪಕ್ಕ ಕೂತಿರ್ತೀನಿ. ಅವಾಗ ಬಾಯಿಲಿ ಅಂತ ಕರೆದ್ಬಿಟ್ಟು ಏನಾಯ್ತು ಸಿನಿಮಾ ಕೆಲಸ, ಅವ್ರ ಟೈಟ್ಲು ಲಾಂಚ್ ಮಾಡಿರೋದು ಅವ್ರ ಮನೆ ಹತ್ರ ಕ್ರಾಂತಿ ಟೈಮಲ್ಲಿ ಮೂರ್ ವರ್ಷ ಆದ್ಮೇಲೂ ಅವ್ರಿಗೆ ಕೇಳಿದ್ದು ಸಿನಿಮಾ ಫಸ್ಟ್ ಕೆಲಸ ಮಾಡು ಹೀರೋ, ಇಲ್ಲ ಇಲ್ಲೆಲ್ಲ ಓಡಾಡ್ಬೇಡ ಚಿನ್ನ ನೀನು, ಫಸ್ಟ್ ಕೆಲಸ ಮಾಡು ನೀನು, ಫಸ್ಟ್ ಕೆಲಸ ಮಾಡು. ಕೆಲಸ ಏನಾಯ್ತು ಮನೆ ಹತ್ರ ಹೋದ್ರೆ ಮೊನ್ನೆನೂ ಅಷ್ಟೇನೆ, ಮೊನ್ನೆ ಸರ್ ರೀಸೆಂಟ್ ಅವರು ಮತ್ತೆ ಜೈಲ್ಗೆ ಹೋಗೋದಕ್ಕಿಂತ ಬಿಫೋರ್ ಎರಡು ದಿನ ಬಿಫೋರ್ ಮನೆ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡಿರ್ತೀನಿ, ಎಲ್ಲ ಕೈ ಕೊಟ್ಟು ಮುಂದೆ ಹೋಗ್ತಿರ್ತಾರೆ. ಮುಂದೆ ಹೋಗೋ ಟೈಮಲ್ಲಿ ನಾನು I think ನಂದು ಮುಖ ಎಲ್ಲ ಚೇಂಜ್ ಆಗಿದೆ, ಎಷ್ಟೊಂದ್ ದಿನ ಆಗೋಗಿದೆ ಅನ್ಬಿಟ್ಟು ಸುಮ್ಮನೆ ನನ್ನ ಪಾಡಿಗೆ ನಾನು ನಿಂತ್ಕೊಂಡಿರ್ತೀನಿ. ಮುಂದೆ ಹ್ಯಾಂಡ್ ಶೇಕ್ ಕೊಡಕ್ ಹೋಗ್ತೀನಿ, ಹ್ಯಾಂಡ್ ಶೇಕ್ ಕೊಟ್ಬಿಟ್ಟು ಕೈಗೆ ಮುತ್ ಕೊಡ್ತೀನಿ. ಹಿಂಗೆ ರಪ್ಪ ಅಂತ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು, ಇಲ್ಲೆಲ್ಲ ಓಡಾಡ್ಕೊಂಡಿರ್ಬೇಡಿ ಸರ್, ಫಸ್ಟ್ ಕೆಲಸ ಮಾಡಿ ಸರ್ ನೀವು, ಹಾ ಓಡಾಡ್ಬಾರ್ದು ಸರ್ ನೀವು, ಏನ್ ಎಲ್ಲಿಗೆ ಬಂತು ಸರ್ ಕೆಲಸ ಅಂತ ಹೇಳಿ ಕಾರ್ ಗ್ಲಾಸ್ ಇಳಿಸಿ ಸರಿ ಬರ್ಲಾ ಸರ್ ಅಂತ ಹೇಳ್ಬಿಟ್ಟು ಬಾಯಿ ಹೇಳ್ಬಿಟ್ಟು ಹೋಗ್ತಾರೆ ಸರ್. ಸೊ ಆ ವ್ಯಕ್ತಿನ ನಾವು ಪೂಜೆ ಮಾಡದೆ ಇನ್ನೇನ್ ಮಾಡಕ್ಕಾಗತ್ತೆ ಸರ್? ನಮ್ಮ ದೇಹದಲ್ಲಿ ಕೊನೆ ಉಸಿರಿರೋವರೆಗೂ, ನಮ್ಮ ದೇಹದಲ್ಲಿ ಕೊನೆ ಹನಿ ರಕ್ತ ಆಕ್ಟಿವ್ ಆಗಿರೋವರೆಗೂ, ನಮ್ಮ ದೇಹದಲ್ಲಿ ಆ ಹೃದಯದ ಬಡಿತ ಕೊನೆ ಬಡಿತ ಬಡಿಯೋವರೆಗೂ ಆ ವ್ಯಕ್ತಿನ ಪೂಜೆ ಮಾಡ್ತೀನಿ ಸರ್ ನಾನು. ಅದಂತೂ ಸತ್ಯ ಸರ್.
ಓಕೆ, ಇವಾಗ ನಿಜವಾಗ್ಲೂ ನೀವೆಲ್ಲ ಟ್ರೂ ಫ್ಯಾನ್ಸು, ನಿಮ್ಮ ನೀವು ಕೂಡ ತುಂಬಾ ದುಃಖದಲ್ಲಿದ್ದೀರಿ. ಆ, ಹೀಗಾಗಿ ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಖಂಡಿತವಾಗಿಯೂ ಬರ್ತವೆ. ಯಾಕೆಂದ್ರೆ ಒಳ್ಳೆಯವರಿಗೆ ಒಳ್ಳೇದಾದ್ರೇನೆ ಸಮಾಜಕ್ಕೆ ಶ್ರೇಷ್ಠ
ಸರ್. ಅಂದ್ರೆ ಇಲ್ಲಿ ಏನ್ ಎಫೆಕ್ಟ್ ಆಗಿದೆ ಅಂದ್ರೆ ಬೇರೆಯವ್ರಿಗೆ ಗೊತ್ತಿಲ್ಲ ಸರ್. ಇವಾಗ ಇವಾಗ ಟ್ರೂ ಆಗಿ ಎಲ್ಲಾ ಸೆಲೆಬ್ರಿಟಿಗಳನ್ನ ಪ್ರೀತಿಸೋರು ಎಲ್ಲರೂ ಕರೆಕ್ಟ್ ಆಗಿದ್ದಾರೆ. ಬಟ್ ಈ ನೌಟಂಕಿ ಆಟ ಆಡೋಂತ ಕೆಲವೊಬ್ರು ಫ್ಯಾನ್ಸ್ಗಳಂದ್ರೆ ಕೆಲ ಎಲ್ಲಾ ಕಡೆ ನಾಟಕ ಆಡೋಂತ ಕೆಲವೊಬ್ರು ಫ್ಯಾನ್ಸ್ಗಳಿದ್ದಾರೆ ಸರ್. ಇವತ್ತು ನಿಮ್ ಮೀಡಿಯಾ ನಿಮ್ ಮೀಡಿಯಾದಲ್ಲಿ ಕೂತ್ಕೊಂಡೆ ಸರ್, ಸುಮ್ಮನೆ ಚೆಕ್ ಮಾಡಿ ಸರ್, ಒಂದ್ ಕಡೆಯಿಂದ ಒಂದ್ ಒಂದ್ ಐವತ್ತು ಜನ ಬೇಕಾದ್ರೆ ನಾನು ತೋರಿಸ್ಬಿಡ್ತೀನಿ. ಇಲ್ಲಿ ಬಂದ್ರೆ ನಾನು ಇವ್ರ ಫ್ಯಾನ್ ಅಂತ ಹೇಳ್ತಾರೆ ಸರ್.
ಕರ್ನಾಟಕದ ಫ್ಯಾನ, ಕನ್ನಡಿಗರಿಗೆ ಫ್ಯಾನ, ಇಲ್ಲ ಕನ್ನಡ ಸಿನಿಮಾಗೆ ಫ್ಯಾನ, ಓಕೆ ಸರ್. ಬಟ್ ಏನಂತಂದ್ರೆ ಇವಾಗ ಸುಮ್ಮನೆ ಸರ್ ಅನ್ಕೊಳ್ಳಿ, ನಾನು Darshan ಸರ್ ಸಿನಿಮಾ ಬಗ್ಗೆ ಮಾತಾಡ್ತಾ ಇರ್ತೀನಿ. ನಾನು ಇವಾಗ ಯಶ್ ಸರ್ ಸಿನಿಮಾ ಬಂದ್ರೆ ಏನಂತೀನಿ, ಒಳ್ಳೆ ಸಿನಿಮಾ ಮಾಡಿದ್ದಾರೆ, ದಯವಿಟ್ಟು ಎಲ್ಲಾರು ಸಪೋರ್ಟ್ ಮಾಡಿ ಅಂತ ಮಾತಾಡ್ಬೇಕು. ಇವತ್ತು ಯಶ್ ಸರ್ ಸಿನಿಮಾ ಕೂತ್ಕೊಂಡಿರ್ತೀನಿ, ಯಶ್ ಸರ್ ನೆಕ್ಸ್ಟ್ ಈ ಸಿನಿಮಾ ಬರ್ತಾ ಇದೆ, ಯಾವ ಆಪೋಸಿಟ್ ಬರ್ತೀರಾ ಬನ್ನಿ. ನೆಕ್ಸ್ಟ್ ಯಾವ್ದೋ ಒಂದು ಪ್ರೆಸ್ ಮೀಟಲ್ಲಿ Darshan ಸರ್ ಬಗ್ಗೆ ಟಾಪಿಕ್ ಬರುತ್ತೆ, Darshan ಸರ್ನ ಮುಟ್ಟೋ ಗಂಡ್ಸ್ ಯಾವನೂ ಇಲ್ಲ ಬನ್ನಿ ಸರ್. ಇದು ಏನಾಗುತ್ತೆ ಅಂದ್ರೆ ಎರಡು ಕಡೆಯಲ್ಲೂ ಆನಂದ್ ಮಕ್ಕಳೇ ಮಾತಾಡ್ತಿರ್ತಾರೆ, ಬಟ್ ಕ್ಲಾಶ್ ಆಗುತ್ತೆ ಸರ್. ಆ ವಿಡಿಯೋ ನೋಡ್ತಿರೋರ್ಗೆ ಅದನ್ನ ಶೇರ್ ಮಾಡ್ಕೊಂಡ ಕ್ಲಾಶ್ ಆಗುತ್ತೆ, ನಮ್ಮ ಬಾಸ್ ಆಪೋಸಿಟ್ ನೀವು ಬರ್ತೀರಾ, ಅದೇನಾಗುತ್ತೆ ಸುಮ್ಮನೆ ಮಿಸ್ ಮ್ಯಾಚ್ ಆಗ್ಬಿಡುತ್ತೆ. ಎಲ್ಲ ಒಂದ್ ಕಡೆ ಕುತ್ಕೊಂಡು ನೋಡೋರ್ಗೆ ಈ ಫಸ್ಟ್ ಇಂಥ ನನ್ನ ಮಕ್ಳು ಫಸ್ಟ್ ಕರೆಕ್ಟ್ ಆಗಿರ್ಬೇಕು ಸರ್. ಒಂದ್ ಸೈಡ್ ಎಲ್ಲ ಸಿನಿಮಾಗೂ ಸಪೋರ್ಟ್ ಮಾಡ್ರಿ, ಬೇಡ ಅಂತ ಹೇಳಲ್ಲ. ನಮ್ಮ ಸಿನಿಮಾನ ನೋಡ್ರಿ, ನಿಮ್ಮ ಸಿನಿಮಾನ ನೀವು ನೋಡ್ರಿ, ಸಪೋರ್ಟ್ ಮಾಡ್ರಿ. ಬಟ್ ಅಟ್ಲೀಸ್ಟ್ ನೀವು ಯಾವ ಕಡೆ ಅಂತ ಗೊತ್ತಾಗೋ ತರ ಇರ್ರಿ, ನಾಟಕ ಮಾಡ್ಬೇಡ್ರಿ ಬೋಳಿ ಮಕ್ಳು ಅಂತ ಹೇಳ್ತೀನಿ ನಾನು.
ಎಸ್ ಸರ್, ಖಂಡಿತವಾಗಿಯೂ ನೀವು ಹೇಳಿದ್ದು ತುಂಬಾ ಚೆನ್ನಾಗಿತ್ತು. ಯಾಕೆಂದ್ರೆ ಇಂಥವ್ರಿಂದಲೇ ಇವಾಗ ಕನ್ನಡ ಇಂಡಸ್ಟ್ರಿಗೆ ಒಂದು ಕೆಟ್ಟ ಹೆಸರು ಬರ್ತಾ ಇರತಕ್ಕಂಥದ್ದು.
ಹೌದು
ಓಕೆ ಓಕೆ ಇನ್ನೊಂದು ನಾನು ಕ್ವಶನ್ ಕೇಳಲೇಬೇಕು. ಯಾಕೆಂದ್ರೆ ಆ ಡಿಸೆಂಬರ್ ಹನ್ನೆರಡಕ್ಕೆ ಡೆವಿಲ್ ಸಿನಿಮಾ ಬರ್ತಾ ಇದೆ.
ಹೌದು
ಆ, ಯಾವ ರೀತಿಯಾಗಿ ಈ ಒಂದು ಸಿನಿಮಾವನ್ನ ದೊಡ್ಡ ಮಟ್ಟದಲ್ಲಿ ರೀಚ್ ಮಾಡೋಕೆ ಏನೇನ್ ಪ್ಲಾನ್ಗಳು ಹಾಕೊಂಡಿದ್ದೀರಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಅಭಿಮಾನಿಗಳು?
ಸರ್, ನೀವು ಕ್ರಾಂತಿ ಟೈಮಲ್ಲಿ ನೋಡಿದ್ರಿ, ಆಲ್ಮೋಸ್ಟ್ ಪೂರ್ತಿ all over Karnataka district wise ಒಂದು ಟೀಮ್ನ ಕಟ್ಕೊಂಡು ಒಂದು ರ್ಯಾಲಿ ಮಾಡಿದ್ವಿ. ಆ ಅದಕ್ಕೆ ಆ ಟೈಮಲ್ಲಿ ನಮ್ಮ ಅಣ್ಣಂದು ಅಂದ್ರೆ ಗಿರಿ ಡೈರೆಕ್ಟರ್ ಇದಾರಲ್ಲ, ಅವ್ರದ್ದು ಆಕ್ಸಿಡೆಂಟ್ ಆಗಿತ್ತು. Because ಅವರು ಸಪೋರ್ಟ್ ಆಗಿ ಹಿಂದೆನೂ ನಿಂತ್ಕೊಂಡು ಎಂಟೈರ್ ಒಂದು ಟೀಮ್ ಅಂತ ಕಟ್ಕೊಂಡು ನಾವು ಮತ್ತೆ ನಮ್ಮ ಎಂಟೈರ್ ಒಂದು ಫಸ್ಟ್ ಪ್ಲಾನ್ ಮಾಡಿದೆ ನಾನು. Because ನಾನು ಮಾಡ್ಬೇಕಾಗಿತ್ತು. ಅದಾದ್ಮೇಲೆ ಕುಮಾರಣ್ಣ ಅಂತ ಎಲ್ಲ, ಕುಮಾರಣ್ಣ ಮತ್ತೆ Darshan ಸರ್ ಜೊತೆ ಇರೋಂಥವ್ರು ಗೋವಿಂದಣ್ಣ ಅಂತ ಇದ್ರು, ಅಭಿ ಅಣ್ಣ ಅಂತ ಇದ್ರು, ಅವರೆಲ್ಲರೂ ಸಪೋರ್ಟ್ ಮಾಡಿದ್ರು. ಅವಾಗ ಸಪೋರ್ಟ್ ಅಂದ್ರೆ ಇವಾಗ ಹಿಂಗ್ ಹಿಂಗ್ ಹೋಗ್ವಿ, ಹಿಂಗ್ ಮಾಡ್ರಿ, ಅಲ್ಲಿ ಕಾಂಟ್ಯಾಕ್ಟ್ಸ್ ಗಳನ್ನ ಕೊಟ್ರು. ಇವತ್ತು ಆ ಕಾಂಟ್ಯಾಕ್ಟ್ ಅಲ್ಲಿ ಸರ್ ನಾವೆಲ್ಲರೂ ಹೋದ್ರೆ ಆ ನಾಲ್ಕು ಜನ ಅಣ್ಣಂದ್ರು ಹೆಚ್ಚ ಎಲ್ಲೇ ಹೋದ್ರು ವರ್ಧನ್ ಆರಾಮ ಅಂತ ಮಾತಾಡ್ತಿದಾರೆ ಅಂದ್ರೆ ಇವತ್ತು ಕುಮಾರಣ್ಣ ಇರ್ಬೋದು, ಅಭಿ ಅಣ್ಣ, ಗೋವಿಂದಣ್ಣ, ಮತ್ತೆ ಇನ್ನ ಕೆಲವೊಂದು ಅಣ್ಣಂದ್ರು, ಅವ್ರುಗಳೆಲ್ಲರೂ ಸೇರಿ ನನಗೆ ಕೊಟ್ಟಂತ ಭಿಕ್ಷೆ ಸರ್ ಅದು. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಪ ಆ ಪುಣ್ಯಾತ್ಮ ಸರಿ ಓಕೆ ಮಾಡ್ಲಿ ಅಂತ ಹೇಳಿ ಅವತ್ತು ಹೆಗಲ ಮೇಲೆ ಕೈ ಇಟ್ಟು ಹುಷಾರು ಗಲಾಟೆ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಿಟ್ರಲ್ಲ Darshan ಸರ್, ಅವ್ರು ಕೊಟ್ಟಿರುವಂತ ಭಿಕ್ಷೆ ಇದು. ಇವತ್ಗೂ ಆ ಕಾಂಟ್ಯಾಕ್ಟ್ಸ್ ಅಲ್ಲಿ ನಾವು ಅನ್ನ ತಿಂತಾ ಇದೀವಿ, ಆ ಕಾಂಟ್ಯಾಕ್ಟ್ ಅಲ್ಲಿ ನಾವು ಎಲ್ಲೋ ಒಂದ್ ಕಡೆ ಹೋದ್ರೆ ಮರ್ಯಾದೆ ಉಳಿಸ್ಕೊಂಡಿದೀವಿ ಅಂತಂದ್ರೆ ಆ ಕಾಂಟ್ಯಾಕ್ಟ್ಸ್ ಇಂದಾನೆ. ಅದಾದ್ಮೇಲೆ ಪಾದಯಾತ್ರೆ ಮಾಡಿದ್ವಿ, ಅದಾದ್ಮೇಲೆ ಕ್ರಾಂತಿ ಟೈಮಲ್ಲಿ ಎಲ್ಲಾ ಕಡೆ ಬುಕ್ಸ್ಗಳು ಕೊಡೋದ್ರಿಂದ ಹಿಡಿದು ಏನೇನೋ ಯೂನಿಕ್ ಆಗಿ ಎಲ್ಲ ಮಾಡಿದ್ವಿ. ಸೊ ಅದು ಸೋಷಿಯಲ್ ಕಾಸ್ ಇಟ್ಕೊಂಡಿದಂತ ಸಿನಿಮಾ, ಸೋಷಿಯಲ್ ಸರ್ವಿಸ್ ಆಗಿ ಏನೇನ್ ಮಾಡ್ಬೇಕು ಅನ್ನೋದನ್ನ ಮಾಡಿದೀವಿ. ಇದರಲ್ಲಿ ಇವಾಗ ನಾವು ಸೋಷಿಯಲ್ ಸರ್ವಿಸ್ನು ಇನ್ಕ್ಲೂಡ್ ಮಾಡ್ಕೊಂಡು ಒಂದು ಯೂನಿಕ್ ಆಗುವಂತ ಖಂಡಿತ ಡೆಫಿನೆಟ್ಲಿ ಮಾಡೇ ಮಾಡ್ತೀವಿ ಸರ್, ಬಿಡಲ್ಲ. ಬೇರೆ ಲೆವೆಲ್ಗೆ ರೀಚ್ ಆಗೋ ಥರ ಸಿನಿಮಾ ಒಂದು ಪ್ರಮೋಷನ್ಸ್ ವೈಸ್ ಪ್ಲಾನ್ ಮಾಡ್ತಾ ಇದೀವಿ. ನಾನು ಮತ್ತೆ ನಮ್ಮ ಬ್ರದರ್ ರಕ್ಷಕ್ ಅವರು ಎಲ್ಲರೂ ಕೂತ್ಕೊಂಡು ಏನೋ ಒಂದು ಡಿಸ್ಕಷನ್ ಇದೆ, ಇನ್ನ ಫೈನಲ್ ಆಗಿಲ್ಲ, ಒಟ್ನಲ್ಲಿ ಖಂಡಿತ ಮಾಡೇ ಮಾಡ್ತೀವಿ ಸರ್.
ಹ್ಮ್ ಎಸ್, ಓಕೆ, ಅಭಿಮಾನಿಗಳ ಕಡೆಯಿಂದ ಒಳ್ಳೇದಾಗ್ಲಿ.
ಹ್ಮ್
ಆದ್ರೆ ಟೀಮ್ ಏನಾದ್ರು ಬೇರೆ ಏನಾದ್ರು ಮಾಡ್ತಾ ಇದೆ ಅಂತ ಏನಾದ್ರು ನಿಮ್ಗೆ ಮಾಹಿತಿ ಬಂದಿದೆ?
ಸರ್ ಇಲ್ಲ ಸರ್, ಇನ್ನ ದೊಡ್ಡ ದೊಡ್ಡ ಟೀಮ್ ಇವಾಗ ರಚಿತಾ ಮೇಡಮ್ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ, ಇನ್ನು ಧನ್ವೀರಣ್ಣ ಅವ್ರದ್ದೊಂದು ಧನ್ವೀರಣ್ಣ ಅವ್ರು ಮಾಡ್ತಾರೆ. ಇನ್ನು ಅವ್ರ ಸುತ್ತ ಏನ್ ಬಳಗ ಇತ್ತು, ಬಳಗದವ್ರು ಏನೇನ್ ಮಾಡ್ಬೇಕು ಮಾಡ್ತಾರೆ. Because ಇವಾಗ ಅವರೆಲ್ಲ ಅವ್ರದ್ದು ಒಂದು ದೊಡ್ಡ ಬಳಗ ಸರ್ ಅದು. ಆ ಬಳಗ ಏನ್ ಮಾಡ್ಬೇಕು ಮಾಡ್ತಾರೆ. ನಾವು ಒಂದು ಫ್ಯಾನ್ಸ್ ಲೆವೆಲ್ ಇರುವಂತ ಫ್ಯಾನ್ಸ್ಗಳು ಇವಾಗ ಏನು dboss ಸೆಲೆಬ್ರಿಟೀಸ್ ಅಂತ ಹೇಳಿ ಅವ್ರು ಹೇಳ್ತಾರಲ್ಲ, ನನ್ನ ಪ್ರೀತಿಸೋರು ಮಾತ್ರ ನಂಗೆ ಸೆಲೆಬ್ರಿಟೀಸ್ ಅಂತ. ಅವ್ರನ್ನ ಪ್ರೀತಿಸುವಂತ ಬಳಗ ಅದು ಸ್ಟಾರ್ಡಮ್ ಇರುವಂತವ್ರನ್ನ ಬಿಟ್ಟು ನಾವು ನಾರ್ಮಲ್ ಪೀಪಲ್ಸ್ ಏನಿದೀವಿ ಆ ಸೆಲೆಬ್ರಿಟೀಸ್ಗಳ ಮಧ್ಯದಲ್ಲಿ ಏನೇನೆಲ್ಲ ಮಾಡ್ಬೋದು, ಅಥವಾ ಎಲ್ಲಿ ಯಾರು ಎಲ್ಲೇ ಕರೆದ್ರು ಹೋಗಿ ಅಲ್ಲಿ ನಿಂತ್ಕೊಂಡು ನಮ್ ಕಡೆಯಿಂದ ಏನ್ ರೀಚ್ ಮಾಡಿಸ್ಬೋದು, ಆ ತರದೆಲ್ಲ ಏನ್ ಟಾರ್ಗೆಟ್ ಇಟ್ಕೊಂಡು ಜನಗಳಿಗೆ ಹಳ್ಳಿ ಹಳ್ಳಿಲೂ ಸಮೇತ ಸೌಂಡ್ ಮಾಡ್ಬೋದು, ಇದನ್ನ ಟಾರ್ಗೆಟ್ ಇಟ್ಕೊಂಡು ಮಾಡ್ತೀವಿ ಸರ್.
ಆಮೇಲೆ ಇನ್ನೊಂದ್ ಮಾತು ಕೇಳಿ ಬರ್ತಾ ಇದೆ, ಏನಪ್ಪಾ ಅಂತಂದ್ರೆ ಡೆವಿಲ್ ಸಿನಿಮಾ ರಿಲೀಸ್ ಆಗೋದ್ರೊಳಗಡೆ Darshan ಸಾರು ಆ, ಹೊರಗಡೆ ಬರ್ತಾರೆ ಅನ್ನುವಂತ ಕೆಲವು ಮಾತುಗಳು ಕೇಳಿ ಬರ್ತಾ ಇದೆ.
ಸರ್ ನಾನು ಹೇಳಲ್ವಾ ಸರ್, ಅವರು ಜೈಲಲ್ಲಿ ಫಸ್ಟ್ ಟೈಮ್ ಜೈಲಿಗೆ ಹೋದಾಗ ಅವ್ರು ಬೇಗ ಆಚೆಗೆ ಬರ್ಲಿ ಅಂತ ನೂರ ಒಂದು ದೇವಸ್ಥಾನಕ್ಕೆ ಹೋಗಿ ಆ ನೂರ ಒಂದು ದೇವಸ್ಥಾನದಲ್ಲಿ ಅರ್ಶಿನ ಕುಂಕುಮನ ಕೂಡ್ಸಿ ಅದನ್ನೊಂದು ಭಂಡಾರ ಮಾಡ್ಬಿಟ್ಟು ಅವ್ರಿಗೆ ಕಳ್ಸ್ಕೊಟ್ಟಿದ್ವಿ ಅವರ ಅಳಿಯ ಚಂದು ಬ್ರದರ್ ಜೊತೆ. ಅವರು ತಲುಪಿಸಿದೀನಿ ಅಂತಾನು ಹೇಳಿದ್ರು. ಆ ಸೊ ಆ ಥರ ಏನಾದ್ರು ಆಯ್ತು ಅಂತಂದ್ರೆ ನಿಜವಾಗ್ಲೂ ನಾವು ಎಲ್ಲಾ ದೇವ್ರಿಗೂ ಆ ದೇವ್ರಗಳ ಹತ್ರ ಕೇಳಿರೋ ವರಕ್ಕೆ ಆ ದೇವ್ರು ವರ ಕೊಟ್ಟಿದ್ದಾನೆ ಅಂತ ನಾವು ನಾವು ಎಷ್ಟು ದೇವ್ರುಗಳಿಗೆ ಹರಕೆ ಕಟ್ಟಿದೀವೋ ಆ ಎಲ್ಲಾ ದೇವ್ರಿಗೂ ಹರಕೆಗಳು ತೀರಿಸ್ಕೊಂಡು ಆ ದೇವ್ರಿಗೆ ಋಣಿಯಾಗಿರ್ತೀವಿ ಸರ್. ನಮ್ಗೆ ಆ ದೇವ್ರು ಕೊಡೋ ವರನೇ ಸರ್. ಆದಷ್ಟು ಬೇಗ ಆ ಥರದೊಂದು ಆಗ್ಬಿಟ್ರೆ ಸಾಕು ಸರ್. ಅದ್ರಷ್ಟು ದೊಡ್ಡ ಖುಷಿ ಇನ್ನೇನಿಲ್ಲ. ಒಂದು ಪುನರ್ಜನ್ಮ ಸಿಕ್ತಂಗೆ. ಎಲ್ಲ ಇವಾಗ ತಾಯಿ ಇಲ್ಲದಿರೋ ತಬ್ಲಿ ಮಕ್ಕಳಾಗಿದ್ವಿ, ಮತ್ತೆ ಭಗವಂತ ತಾಯಿ ರೂಪದಲ್ಲಿ ಬಂದಂಗೆ ಸರ್.
Yes, ಖಂಡಿತವಾಗಿಯೂ. ಯಾಕೆಂದ್ರೆ ಕರ್ನಾಟಕದ ಎಲ್ಲಾ ಜನ ಕೇಳ್ಕೊಳ್ತಾ ಇರೋದು ಕೂಡ ಅದೇನೆ, ಆ ಯಾವುದು ಇದೆಲ್ಲವೂ ಕೂಡ ನಡಿಬೇಕು ಒಳ್ಳೆ ಕೆಲಸಗಳು ಅಂತ. ಹಾಗೆ ಡೆವಿಲ್ ಸಿನಿಮಾಗೂ ಕೂಡ ಒಳ್ಳೇದಾಗ್ಲಿ. ಹಾಗೆ ಇದುವರೆಗೂ ನಮ್ಮ ಚಾನೆಲ್ ಕೂತ್ಕೊಂಡು ಆ ಒಂದು ಒಂದು ಅದ್ಭುತವಾದ ವಿಚಾರಗಳನ್ನ ಮಂಡನೆ ಮಾಡಿದಿರಿ, ವಿಜಯ ವಿವರಣೆಯನ್ನ ಹೇಳಿದಿರಿ. ನಿಮಗೂ ಕೂಡ ಒಳ್ಳೇದಾಗ್ಲಿ ವರ್ಧನ್ ಅವರೇ.
ಸರ್, ನಮ್ ನಿಮ್ ಚಾನಲ್ ಅಲ್ಲಿ ಕೂತ್ಕೊಂಡು ಹೇಳಿರೋದೇನಿಲ್ಲ, ಏನಿಲ್ಲ ಎಲ್ಲಿ ಸರ್. ನಾವು ಅವತ್ತು ಪಾದಯಾತ್ರೆ ಹೊಂಟಾಗ ನಮ್ ಹಿಂದೆ ಪಾಪ ನಾಲ್ಕೈದು ದಿನ ಇವ್ ನಡ್ಕೊಂಡು ನಾ ಆ, ಹತ್ತತ್ರ ನಾವೊಂದು ನೂರ ಅರವತ್ತೈದು ಕಿಲೋಮೀಟರ್ ಬಿಡ್ದಂಗ್ ನಡೆದಿದ್ರೆ ನೀವು ಒಂದು ಅಟ್ಲೀಸ್ಟ್ ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ನನ್ನ ಜೊತೆ ನಡ್ತಿದ್ದೀರ ಸರ್ ನೀವು. ಅವತ್ತಿಂದ ನಾವು ಕ್ರಾಂತಿ ಪ್ರಮೋಷನ್ ಹಳ್ಳಿ ಹಳ್ಳಿ ದಿಲ್ಲಿ ದಿಲ್ಲಿ ಸುತ್ತ ಹಳ್ಳಿ ಇಡೀ ಕರ್ನಾಟಕ ಪೂರ್ತಿ ಸುತ್ತುವಾಗಿಂದ ಹಿಡಿದು ಅಲ್ಲಿಂದ ಇಲ್ಲಿವರೆಗೂ, ಅಂದ್ರೆ ಇವಾಗ ಒಂದ್ ವರ್ಷದಿಂದ ಆಗಿರೋ ಇನ್ಸಿಡೆಂಟ್ ಗಳಿಗೆ ನಾವು ಸಿಗಕ್ಕಾಗಿಲ್ಲ ಅನ್ನೋದ್ ಬಿಟ್ರೆ ನಾವೆಲ್ಲ ಒಂದೇನೆ ಸರ್. ಅದ್ರಲ್ಲಿ ಏನಿದೆ ಸರ್. ನೀವು ಮಾಡಿದ್ರ ಅವತ್ ನೀವು ನಮ್ಗೆ ಸಪೋರ್ಟ್ ಮಾಡಿ ನಾವು ಮಾಡ್ತಿರೋದಂತ ಕೆಲಸನ ಆಚೆಗೆ ತೋರಿಸಿ ಆ ಜನಗಳಿಗೆ ರೀಚ್ ಆಗಂಗ್ ಮಾಡಿದ್ಕೆ ಇವತ್ತು ನಾವಿಲ್ಲಿ ಕೂತ್ಕೊಂಡಿದೀವಿ. ನಿಮ್ಮೆಲ್ಲರ ಸಪೋರ್ಟ್ ನಿಮ್ಮೆಲ್ರಿಗೂ ನಾವು ಋಣಿಯಾಗಿರ್ತೀವಿ.
ಧನ್ಯವಾದಗಳು.
Thank you sir.